So hi, hello, ನಮಸ್ಕಾರ. Welcome or welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸೊ ಇನ್ನೇ shivarathri ಹಬ್ಬ ಬಂದೇ ಬಿಡ್ತು. ಈ shivarathri ಹಬ್ಬಕ್ಕೆ ಯಾರೆಲ್ಲ ಉಪವಾಸ ಮಾಡ್ತೀರೋ ಅಂಥವ್ರಿಗಾಗಿ ಈ ವಿಡಿಯೋ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನೀವು ಉಪವಾಸ ಮಾಡೋವಂಥವ್ರು ಯಾವ ರೆಸಿಪಿಗಳನ್ನ ಮಾಡ್ಕೊಂಡು ತಿನ್ಬೋದು ಆ್ಯಂಡ್ ಏನು ತಿನ್ನಬಾರ್ದು, ಏನು ತಿನ್ಬೋದು, ಇದು ಎಲ್ಲನೂ ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ಆ್ಯಂಡ್ ಉಪವಾಸ ಮಾಡೋರ್ಗಂತೂ ಸಖತ್ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು. ಆ್ಯಂಡ್ ಎಲ್ಲೂ ಸ್ಕಿಪ್ ಮಾಡದೆ ದಯವಿಟ್ಟು ಕೊನೆವರೆಗೂ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ. ತಡ ಮಾಡೋದು ಬೇಡ, ಪಟಾಪಟ ಅಂತ ಹೋಗಿ ವಿಡಿಯೋ ನೋಡ್ಕೊಂಡ್ ಬನ್ನಿ.
ಸೊ ನಾನು ನಿಮಗೀಗ ಏನೆಲ್ಲ ರೆಸಿಪಿ ತೋರಿಸ್ತೀನಿ ಅದಕ್ಕೆಲ್ಲ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನೆಲ್ಲ ನಾನು ಒಂದು ಕಡೆ ನೀಟಾಗಿ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ. ಸೊ ನಾನು ತೋರಿಸ್ತಾ ಇರೋ ಮೊದಲನೇ ರೆಸಿಪಿ ಬಂದು ಸಬ್ಬಕ್ಕಿ ಕಿಚಡಿ. ಇದಂತೂ ಸಖತ್ತು ಈಸಿಯಾಗಿನೇ ಮಾಡ್ಕೋಬೋದು. ಇದನ್ನು ಚೆನ್ನಾಗಿ ಒಂದು 4ರಿಂದ 5 ಗಂಟೆ ನೆನೆಸಿ ಇಟ್ಕೊಂಡಿದ್ದೆ.
ನೆಂದಿರುವಂತಹ ಸಬ್ಬಕ್ಕಿಯಲ್ಲಿ
ಏನು ನೀರಿರುತ್ತೆ ಅಲ್ವಾ, ಆ ನೀರನ್ನ ಚೆನ್ನಾಗಿ ನೀಟಾಗಿ ತಕ್ಕೋಬೇಕು. ಆಮೇಲೆ ಶೇಂಗಾ ಪುಡಿನ ತರ್ತರಿಯಾಗಿ ರುಬ್ಕೊಂಡು ಈ ಸಬ್ಬಕ್ಕಿ ಜೊತೆ ಮಿಕ್ಸ್ ಮಾಡ್ಕೋಬೇಕು. ಯಾಕೆಂದರೆ ಸಬ್ಬಕ್ಕಿ ಅಂಟಂಟಾಗೋ ಚಾನ್ಸ್ ತುಂಬ ಕಡಿಮೆ ಆಗುತ್ತೆ ಈ ಥರ ಶೇಂಗಾ ಪುಡಿ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ. ಫಾಸ್ಟಿಂಗ್ ಮಾಡೋರಂತೂ ಈ ರೆಸಿಪಿ ಮಾಡ್ಕೊಂಡು ತಿನ್ಕೊಂಡ್ರೆ ನಿಜವಾಗ್ಲೂ ನೀವು ಫಾಸ್ಟಿಂಗ್ ಮಾಡ್ತಿದ್ದೀರಾ ಅಂತ ಅನ್ಸೋದೇ ಇಲ್ಲ, ಅಷ್ಟು ಎನರ್ಜಿ ಕೊಡುತ್ತೆ ಈ ಸಬ್ಬಕ್ಕಿ ರೆಸಿಪಿ. ಆ್ಯಂಡ್ ಮಾಡೋದು ಹೇಗೆ ಅಂತ ಪಟ ಪಟ ಅಂತ ನೋಡ್ಕೊಂಡು ಬನ್ನಿ. ಒಂದು ಬಾಣಲೆಗೆ ತುಪ್ಪ ಅಥವಾ ಎಣ್ಣೆನ ಬಿಸಿ ಮಾಡಿ ಅದಕ್ಕೇನೆ ಸಾಸಿವೆ, ಕರಿಬೇವು, ಹಸಿಮೆಣಸಿನ್ಕಾಯಿನ ಹಾಕೊಂಡು ಚೆನ್ನಾಗಿ ಹುರ್ಕೊಳ್ಳೋದು. ಇಷ್ಟೇ ಒಗ್ಗರಣೆಗೆ ಬೇಕಾಗಿರೋ ಐಟಮ್ಸ್. ನೆಕ್ಸ್ಟು ನೀವು ಬೇಕಾದರೆ ಆಲೂಗಡ್ಡೆನ ನಾನಿಲ್ಲಿ ಆಲೂಗಡ್ಡೆನ ಬೇಯಿಸಿ ಎತ್ತಿಟ್ಕೊಂಡಿದ್ದೆ. ನೀವು ಆಲೂಗಡ್ಡೆನ ಬೇಕಾದ್ರೆ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಈಗೇನು ಒಗ್ಗರಣೆ ಮಾಡ್ಕೊಂಡ್ರಲ್ಲ ಈ ಟೈಮಲ್ಲಿ ಆಲೂಗಡ್ಡೆನ ಸೇರಿಸಿ ಅದು ಮೆತ್ತಗಾಗೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೋದು. ನಾನು ಆಲ್ರೆಡಿ ಬೇಯಿಸಿ ಸಪ್ರೇಟ್ ಎತ್ತಿಟ್ಕೊಂಡಿದ್ದೀನಿ. ಹಾಗಾಗಿ ನಾನಿಲ್ಲಿ ಸಬ್ಬಕ್ಕಿನ ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ ಶೇಂಗಾ ಪುಡಿ ಜೊತೆ, ಆ ಎರಡು ಮಿಕ್ಸನ್ನು ಈ ಒಗ್ಗರಣೆಗೆ ಹಾಕ್ಕೊಂಡು ಇದಕ್ಕೇನೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋತೀನಿ. ಎಲ್ಲಿವರೆಗೂ ಮಿಕ್ಸ್ ಮಾಡ್ಕೋಬೇಕು ಅಂದರೆ ಈ ಸಬ್ಬಕ್ಕಿ ಟ್ರಾನ್ಸ್ಪರೆಂಟ್ ಆಗುತ್ತೆ. ಅಂದರೆ ಮುಂಚೆ ಅಕ್ಕಿ ಅಕ್ಕಿ ಥರ ಕಾಣಿಸ್ತಾ ಇತ್ತು, ಈಗ ನೀಟಾಗಿ ಟ್ರಾನ್ಸ್ಪರೆಂಟ್ ಆಗಿ ಕಾಣುತ್ತೆ. ಅಲ್ಲಿವರೆಗೂ ಬೇಯಿಸ್ಕೋಬೇಕಾಗತ್ತೆ. ಸುಮಾರು ಇದಕ್ಕೆ 3ರಿಂದ 5 ನಿಮಿಷ ಸಾಕಾಗುತ್ತೆ. ಲಾಸ್ಟಲ್ಲಿ ನಾನೇನು ಬೇಯಿಸಿಟ್ಕೊಂಡಿದ್ವಲ್ವ ಆಲೂಗಡ್ಡೆ, ಅದನ್ನು ಸೇರಿಸ್ಕೊಂಡು ಹಾಗೆ ಸ್ವಲ್ಪ ನಿಂಬೆಹಣ್ಣಿನ ರಸನ ಸೇರಿಸ್ಕೊಂಡು ಸ್ವಲ್ಪ ಕೊತ್ತಂಬರಿ ಚೆನ್ನಾಗಿ ಬೆರೆಸಿದ್ರೆ ಸಬ್ಬಕ್ಕಿ ಕಿಚಡಿ ಅಂತೂ ಟೇಸ್ಟಿಯಾಗಿ ರೆಡಿಯಾಗಿ ಹೋಗ್ಬಿಡತ್ತೆ. ನೆಕ್ಸ್ಟ್ ರೆಸಿಪಿ ನಾನು ತೋರಿಸ್ತಾ ಇರೋದು ನಿಮಗೆ ಆಲೂ ಸಬ್ಜಿನ ಅಂತನಾದರೂ ಕರ್ಕೋಬೋದು, ಅಥವಾ ಆಲೂ ಫ್ರೈ ಅಂತನಾದರೂ ಕರಿಬೋದು, ಆಲೂಗಡ್ಡೆ ಪಲ್ಯ ಅಂತನಾದರೂ ಕರಿಬೋದು.
ಏನು ಬೇಕಾದ್ರೂ ಕರಿಬೋದು. ಇದನ್ನು ಅಷ್ಟೇ ಸಖತ್ ಈಸಿ. ಆಗಲೇ ಏನು ತೋರಿಸ್ದೆ ಸೇಮ್ ಮೆಥಡೆ. ಒಂದು ಬಾಣಲೆಗೆ ತುಪ್ಪ ಅಥವಾ ಎಣ್ಣೆನ ಬಿಸಿ ಮಾಡಿ ಅದಕ್ಕೆ ಸಾಸಿವೆ, ನಿಮಗೆ ಬೇಕಂದರೆ ಜೀರಿಗೆನೂ ಹಾಕ್ಕೊಳ್ಳಿ, ಹಾಗೆ ಸ್ವಲ್ಪ ಹಸಿಮೆಣಸಿನ್ಕಾಯಿ, ಕರಿಬೇವು ಇದಿಷ್ಟನ್ನು ಹಾಕ್ಕೊಂಡು ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ನಾವೇನು ಆಲೂಗಡ್ಡೆ ಬೇಯಿಸಿ ಎತ್ತಿಟ್ಕೊಂಡಿರ್ತೀವಿ ಅದನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡು ಆ ಆಲೂಗಡ್ಡೆನ ಈ ಒಗ್ಗರಣೆಗೆನೆ ಮಿಕ್ಸ್ ಮಾಡ್ಕೊಳ್ಳೋದು. ಇದ್ರ ಮೇಲೆ ಸ್ವಲ್ಪ ಅರಿಶಿನ ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಟೇಸ್ಟಿಯಾಗಿರುವಂತಹ ಆಲೂಗಡ್ಡೆ ಸಬ್ಜಿ ಅಥವಾ ಆಲೂಗಡ್ಡೆ ಪಲ್ಯ ಅಥವಾ ಆಲೂಗಡ್ಡೆ ಫ್ರೈ ರೆಡಿಯಾಗಿ ಹೋಗ್ಬಿಡತ್ತೆ. ಎಕ್ಸ್ಟ್ರಾ ಸ್ಪೈಸಿ ಹಾಗೆ ಟೇಸ್ಟ್ ಬೇಕು ಅನ್ನೋರು ಇದಕ್ಕೇ ಸ್ವಲ್ಪ ಹಸಿ ಶುಂಠಿನೂ ಹಾಕೋಬೋದು ಒಗ್ಗರಣೆ ಟೈಮಲ್ಲಿ. ಹಾಗೆ ಲಾಸ್ಟಲ್ಲಿ ನಿಂಬೆಹಣ್ಣಿನ ರಸ ಹಾಗೆ ಕೊತ್ತಂಬರಿನೂ ಸೇರಿಸ್ಕೊಂಡು ಎಕ್ಸ್ಟ್ರಾ ಸ್ಪೈಸಿ ಅಥವಾ ಎಕ್ಸ್ಟ್ರಾ ನೋಡೋದಕ್ಕೆ ಚೆನ್ನಾಗಿ ಮಾಡ್ಕೋಬೋದು. ನೆಕ್ಸ್ಟ್ ರೆಸಿಪಿ ನಾನು ತೋರಿಸ್ತಾ ಇರೋದು ವ್ರತ ಮಾಡೋರು ತಿನ್ಬೋದಾದಂತಹ ಅವಲಕ್ಕಿ, ವ್ರತದ ಅವಲಕ್ಕಿ ಅಥವಾ ವ್ರತದ ಪೋಹ. ಸೊ ಇದನ್ನು ಅಷ್ಟೇ ಸಖತ್ತು ಸಿಂಪಲ್ಲು. ಸೊ ನಾನು ಮೊದಲಿಗೆ ಅವಲಕ್ಕಿನ ತೊಳೆದು ಚೆನ್ನಾಗಿ ನೀರು ಬಸ್ಕೊಂಡು ಒಂದು 10 ನಿಮಿಷ ಪಕ್ಕಕ್ಕೆ ಇಟ್ಕೊಂಡಿದ್ದೆ. ಈಗ ಅದು ಚೆನ್ನಾಗಿ ಮೆತ್ತಗಾಗಿದೆ. ಈ ಟೈಮಲ್ಲಿ ನಾನು ಒಗ್ಗರಣೆನ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಜಸ್ಟ್ ಏನಿಲ್ಲ, ಬಾಣಲೆಗೆ ತುಪ್ಪ ಅಥವಾ ಎಣ್ಣೆ ಬಿಸಿ ಮಾಡಿಕೊಂಡು ಸಾಸಿವೆ ಶೇಂಗನ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಶೇಂಗಾ ಕಟುಮ್ ಕಟುಮ್ ಅನ್ಬೇಕು ಅಲ್ಲಿವರೆಗೂ. ಸೊ ಶೇಂಗಾ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಇದಕ್ಕೇ ಹಸಿಮೆಣಸಿನ್ಕಾಯಿ ಹಾಗೆಯೇ ಸ್ವಲ್ಪ ಕರಿಬೇವನ್ನ ಹಾಕೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ನಂತರ ಇದಕ್ಕೆ ಅವಲಕ್ಕಿ, ಉಪ್ಪು, ಅರಿಶಿನ ಹಾಗೆ ಸ್ವಲ್ಪ ಬೇಕಾದ್ರೆ ನೀವು ಸಕ್ಕರೆನ ಸೇರಿಸ್ಕೋಬೋದು, ಸಖತ್ ಟೇಸ್ಟ್ ಆಗುತ್ತೆ. ಹಾಗೆ ಇದಿಷ್ಟನ್ನು ಬೆರೆಸ್ಕೊಂಡು ಸಣ್ಣ ಉರಿಲಿ ಒಂದು 2ರಿಂದ 3 ನಿಮಿಷ ಬೇಯಿಸಿದ್ರೆ ಅವಲಕ್ಕಿ ತುಂಬ ಚೆನ್ನಾಗಿ ರೆಡಿ ಆಗೋಗುತ್ತೆ. ಏನಾದ್ರು ನಿಮಗೆ ಸ್ವಲ್ಪ ಒಣಗಿರೋ ಥರ ಫೀಲ್ ಆಯಿತು ಅಂದರೆ ಸ್ವಲ್ಪ ನೀರನ್ನು ಚುಮುಕ್ಸ್ಕೊಂಡು ಕೊನೆಗೆ ನಿಂಬೆ ರಸ, ಕೊತ್ತಂಬರಿ ಮಿಕ್ಸ್ ಮಾಡಿ ಕಾಯಿ ತುರಿನ ಹಾಕೋಬೋದು. ಅವಲಕ್ಕಿಲಿ ಸಾಕಷ್ಟು ರೆಸಿಪಿಗಳಿದೆ. ಸೊ ಖಾರ ಅವಲಕ್ಕಿ ಮಾಡ್ಕೋಬೋದು, ಸ್ವೀಟ್ ಅವಲಕ್ಕಿ ಮಾಡ್ಕೋಬೋದು, ಮೊಸರು ಅವಲಕ್ಕಿ ಮಾಡ್ಕೋಬೋದು, ಗೊಜ್ಜು ಅವಲಕ್ಕಿ ಮಾಡ್ಕೋಬೋದು. ಯಾವ್ದು ಬೇಕಾದ್ರೂ ನೀವು ಫಾಸ್ಟಿಂಗ್ ಮಾಡೋರು ತಿನ್ಕೋಬೋದು, ತೊಂದರೆ ಇಲ್ಲ. ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಮಾತ್ರ ಯೂಸ್ ಮಾಡಬೇಡಿ. ಲಾಸ್ಟ್ ರೆಸಿಪಿ ಸಿಹಿ ಅವಲಕ್ಕಿ. ಸೊ ಇದನ್ನು ಅಷ್ಟೇ ಮುಂಚೆನೇ ತೊಳೆದು ನೀರು ಬಸ್ದು ಒಂದು 10 ನಿಮಿಷ ಪಕ್ಕಕ್ಕೆ ಎತ್ತಿಟ್ಕೊಂಡಿದ್ದೀನಿ. ಈ ನೆನೆಸಿರುವಂತಹ ಅವಲಕ್ಕಿಗೆ ಜಸ್ಟ್ ಏನಿಲ್ಲ, ಸ್ವಲ್ಪ ಬೆಲ್ಲದ ಪೌಡರು ಹಾಗೆ ಕಾಯಿ ತುರಿ ಹಾಗೆ ಏಲಕ್ಕಿ ಇದಿಷ್ಟನ್ನು ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡಿದ್ರೆ ಸ್ವೀಟ್ ಅವಲಕ್ಕಿ ಅಂತೂ ಈಸಿಯಾಗಿ ರೆಡಿಯಾಗಿ ಹೋಗ್ಬಿಡುತ್ತೆ. ಇದಕ್ಕಂತೂ ಸ್ಟವ್ ಹಚ್ಬೇಕು, ಸೊ ಒಗ್ಗರಣೆ ಹಾಕಬೇಕು ಅನ್ನೋದು ಏನೂ ಇಲ್ಲ. ಜಸ್ಟ್ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕಿ ಮಿಕ್ಸ್ ಮಾಡೋದು ಅಷ್ಟೇ. ಆ್ಯಂಡ್ ನೀವು ಬೆಲ್ಲದ ಪೌಡರ್ ಇಲ್ಲ ಅಂತಂದರೆ ಬೆಲ್ಲದ ನೀರು ಮಾಡಿಕೊಂಡು ಬೇಕಾದ್ರೆ ಅವಲಕ್ಕಿಗೆ ಚುಮ್ಕಿಸಿ ಬೇಕಾದ್ರೆ ಮಿಕ್ಸ್ ಮಾಡ್ಕೋಬೋದು. ಬೆಲ್ಲದ ಪೌಡರ್ ಇರೋದ್ರಿಂದ ನಾನು ಡೈರೆಕ್ಟಾಗಿ ಬೆಲ್ಲದ ಪೌಡರ್ ಹಾಕ್ಕೊಂಡು ಇದಿಷ್ಟು. ಇನ್ನು ಸ್ವಲ್ಪ ಎಕ್ಸ್ಟ್ರಾ ಎನರ್ಜಿ ಹಾಗೆ ಟೇಸ್ಟಿಗೋಸ್ಕರ ಕೊನೆಗೆ ಬಾಳೆಹಣ್ಣುಗಳನ್ನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದನ್ನು ಸಹ ಇದೇ ರೆಸಿಪಿಗೆ ಮಿಕ್ಸ್ ಮಾಡ್ಕೋತೀನಿ. ನೀವು ಬೇಕಾದ್ರೆ ಡ್ರೈ ಫ್ರೂಟ್ಸ್ನ ಸೇರಿಸ್ಕೋಬೋದು, ಹಾಗೆ ಎನಿ ಫ್ರೂಟ್ಸ್ಗಳನ್ನೂ ಸೇರಿಸ್ಬೋದು. ಅಂದರೆ ಆ್ಯಪಲ್ಲು, ದ್ರಾಕ್ಷಿ ನಿಮ್ಮ ಹತ್ರ ಏನಿತ್ತು ಅದನ್ನು ಸೇರಿಸ್ಕೊಂಡು ತಿನ್ಕೋಬೋದು. ಈ ಎಲ್ಲ ರೆಸಿಪಿನೂ ಸಖತ್ತು ಎನರ್ಜಿ ಅಂತೂ ಕೊಡುತ್ತೆ.
ಸೊ ನೋಡ್ಕೊಂಬಂದ್ರಿ ಅಲ್ವಾ? ಸೊ ನಾನೇನು ತೋರಿಸ್ದೆ, ಸಬ್ಬಕ್ಕಿ ಕಿಚಡಿ ಆಗಿರ್ಬೋದು, ಅವಲಕ್ಕಿ ರೆಸಿಪೀಸ್ ಆಗಿರ್ಬೋದು. ನೀವು ಇನ್ನೂ ಎಕ್ಸ್ಟ್ರಾ ರೆಸಿಪಿಗಳನ್ನ ಮಾಡ್ಕೋಬೋದು. ಸಬ್ಬಕ್ಕಿಲಿ ಸಬ್ಬಕ್ಕಿ ಪಾಯಸ ಮಾಡ್ಕೋಬೋದು. ನಿಮ್ಗೆ ಏನಾದರೂ ಸ್ವೀಟ್ ಪೊಟ್ಯಾಟೊ ಅಂದರೆ ಗೆಣಸು ಏನಾದ್ರು ಸಿಕ್ತು ಅಂತಂದರೆ ಗೆಣಸಿನ ಹಲ್ವಾ ಮಾಡ್ಕೋಬೋದು. ಗೆಣಸಿನ ಸ್ವಲ್ಪ ಹಾಗೆ ಈಗ ನಾನು ಆಲೂಗಡ್ಡೆ ರೆಸಿಪಿ ತೋರಿಸ್ತಾ ಅಲ್ವಾ, ಅದೇ ರೀತಿ ಗೆಣಸನ್ನು ಸಹ ಯೂಸ್ ಮಾಡಿಕೊಂಡು ಖಾರ ರೆಸಿಪಿ ಮಾಡ್ಕೋಬೋದು. ಹಾಗೆ ಮಖಾನ ಇತ್ತು ಅಂದರೆ ಮಖಾನ ಪಾಯಸ ಮಾಡ್ಕೋಬೋದು. ಸಾಕಷ್ಟು ರೆಸಿಪಿಗಳಿದೆ. ನನಗೆ ಸಾಧ್ಯ ಆದಷ್ಟು ನಾನು ಶೂಟ್ ಮಾಡಿಕೊಂಡೆ.
ಇದಿಷ್ಟು.
ಇಷ್ಟು ಆಗಿಲ್ಲ ಅಂತಂದರೆ ಜಸ್ಟ್ ಫ್ರೂಟ್ಸ್ನೆಲ್ಲ ಕಟ್ ಮಾಡಿಕೊಂಡು ಸ್ವಲ್ಪ ಕಾಯಿ ತುರಿ, ಹಾಗೆಯೇ ಏಲಕ್ಕಿ ಪೌಡರ್ ಮತ್ತು ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡಿಕೊಂಡು ಹಣ್ಣಿನ ರಸಾಯನ ಮಾಡ್ಕೊಂಡು ತಿನ್ಕೋಬೋದು. ಸೊ ಯಾರೆಲ್ಲ ಉಪವಾಸ ಮಾಡ್ತಾ ಇದ್ದೀರಾ, ದಯವಿಟ್ಟು ಕಂಪ್ಲೀಟ್ ನೀರನ್ನು ಕುಡಿದ ಉಪವಾಸ ಮಾಡಬೇಡಿ. ಸ್ವಲ್ಪ ಹೆಲ್ದಿ ಆಗಿರೋ ಫುಡ್ಗಳನ್ನ ತಿನ್ಕೊಂತ ಉಪವಾಸ ಮಾಡಿದ್ರೆ ಆದಷ್ಟು ಒಳ್ಳೆಯದು. ಆ್ಯಂಡ್ ಏನಪ್ಪ ಅಂದರೆ ರೂಲ್ಸು, ನೀವು ಯಾವುದೇ ಕಾರಣಕ್ಕೂ ಅಕ್ಕಿ ಮತ್ತು ಗೋಧಿನ ಬಳಸೋ ಹಾಗಿಲ್ಲ. ಆ್ಯಂಡ್ ತರಕಾರಿಲಿ ಬಂದರೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಕಂಪ್ಲೀಟಾಗಿ ಯಾವುದೇ ರೆಸಿಪಿ ಮಾಡಿದ್ರು ಕಂಪ್ಲೀಟಾಗಿ ಅದನ್ನು ಯೂಸ್ ಮಾಡೋ ಹಾಗಿಲ್ಲ. ರೆಸಿಪೀಸ್ ಏನಾದ್ರು ನಿಮಗೆ ಇಷ್ಟ ಆಗಿದ್ರೆ ಆ್ಯಂಡ್ ನಾನು ತೋರಿಸಿರುವಂಥ ಎಲ್ಲ ರೆಸಿಪಿಗಳು ಸಖತ್ ಹೆಲ್ದಿ ಆಗಿದೆ. ಯಾರೆಲ್ಲ ಉಪವಾಸ ಮಾಡ್ತಿರೋ ಅವರೆಲ್ರಿಗೂ ಒಳ್ಳೇದಾಗಲಿ. ಆ್ಯಂಡ್ ಶಿವರಾತ್ರಿ ದಿನ ಯಾರೆಲ್ಲ ಉಪವಾಸ ಮಾಡ್ತಾರೆ ಅವರು ಹೆಲ್ದಿ ಆಗಿರ್ತಾರೆ ಅನ್ನೋದು ಒಂದು ವಾಡಿಕೆ ಇದೆ. ಹಾಗಾಗಿ ನಮ್ಮಲ್ಲಿ ಉಪವಾಸದ ಪದ್ಧತಿ ಹಳೇ ಕಾಲದಿಂದಲೂ ನಡ್ಕೊಂಡು ಬಂದಿದೆ, ಅದನ್ನೇ ಈಗಲೂ ಸಹ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಆ್ಯಂಡ್ ನಾನು ತೋರಿಸಿರೋ ರೆಸಿಪಿಗಳು ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರೆಲ್ಲ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ stay tune, love you all, bye bye.